ಬಿಹಾರದ ಗಯಾದಲ್ಲಿ ಮಾರ್ಚ್ 27ರಿಂದ ಏಪ್ರಿಲ್ 3ನೇ ತಾರೀಖಿನವರೆಗೆ ನಡೆಯಲಿರುವ 34ನೇ ಸಬ್ ಜೂನಿಯರ್ ನ್ಯಾಷನಲ್ ಕಬಡ್ಡಿ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಲಿರುವ ಕರ್ನಾಟಕ ರಾಜ್ಯ ಬಾಲಕರ ಮತ್ತು ಬಾಲಕಿಯರ ತಂಡಗಳು. ಇನ್ನು ಕರ್ನಾಟಕ ರಾಜ್ಯ ಬಾಲಕರ ತಂಡಕ್ಕೆ ತರಬೇತುದಾರರಾಗಿ ಎಸ್ಬಿಕೆಸಿ ಆನೇಕಲ್ ಕಬಡ್ಡಿ ತಂಡದ ಕೋಚ್ ಆದ ಕೋಡಿ ಚಿಕ್ಕನಹಳ್ಳಿಯ ಶೇಖರ್ ಮೂರ್ತಿರವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗೆಯೇ ಕರ್ನಾಟಕ ರಾಜ್ಯ ಬಾಲಕಿಯರ ವಿಭಾಗದಲ್ಲಿ ನಾಯಕಿಯಾಗಿ ಹೆಬ್ಗೋಡಿಯ ಅಮರಾವತಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ಆಟಗಾರ್ತಿಯರ ಸಬ್ಮಂಗಲ ಪ್ರೀತಿ ಮತ್ತು ಕವಲ ಹೊಸಹಳ್ಳಿಯ ಹಂಸವೇಣಿ ಸಹ ಆಯ್ಕೆಯಾಗಿದ್ದಾರೆ. ಹಾಗೂ ಬಾಲಕಿಯರ ತಂಡಕ್ಕೆ ಮ್ಯಾನೇಜರ್ ಆಗಿ ಕವಲ ಹೊಸಹಳ್ಳಿ ಜನತಾ ಕಾಲೋನಿಯ ಸುನೀಲ್ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನು ಬಿಹಾರದ ಗಯಾದಲ್ಲಿ ನಡೆಯುವಂತಹ 34ನೇ ಸಬ್ ಜೂನಿಯರ್ ನ್ಯಾಷನಲ್ ಕಬಡ್ಡಿ ಚಾಂಪಿಯನ್ಶಿಪ್ನಲ್ಲಿ ಕರ್ನಾಟಕ ರಾಜ್ಯ ಬಾಲಕರ ಮತ್ತು ಬಾಲಕಿಯರ ತಂಡಗಳು ಗೆದ್ದು ಬರಲಿ ಎಂದು ಆನೇಕಲ್ ಕ್ಷೇತ್ರದ ಶಾಸಕ ಬಿ. ಶಿವಣ್ಣರವರು ಶುಭ ಹಾರೈಸಿದರು.
34ನೇ ರಾಷ್ಟ್ರೀಯ ಸಬ್ ಜೂನಿಯರ್ ಕಬಡ್ಡಿ ಚಾಂಪಿಯನ್ಶಿಪ್ಗೆ ಕರ್ನಾಟಕ ತಂಡಕ್ಕೆ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ತಾಲೂಕಿನ ಹೆಬ್ಬಗೋಡಿಯ ಅಮರಾವತಿ ಹಾಗೂ ತಂಡದಿಂದ ಪ್ರೀತಿ ಹಾಗೂ ಹಂಸವೇಣಿ ಸಹ ಆಯ್ಕೆಯಾಗಿದ್ದಾರೆ. ಹಾಗೂ ನಮ್ಮ ತಾಲೂಕಿನವರೇ ಆದಂಥ ಶೇಖರ್ ಮೂರ್ತಿಯವರು ಸಹ ಆನೇಕಲ್ನವರು ಕೂಡ ಆಗಿದ್ದಾರೆ. ಇವರೆಲ್ಲರೂ ಕೂಡ ಆಯ್ಕೆಯಾಗಿರೋದಕ್ಕೆ ನಾನು ನಮ್ಮ ತಾಲೂಕಿನ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರು ಇನ್ನೂ ಕೂಡ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತೇಳಿ ಆಶಿಸ್ತೇನೆ.